ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಕೃಷಿ ಹೊಂಡದ ವಾಸ್ತುವಿನ ಬಗ್ಗೆ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಯಾಕೆ ಕೃಷಿ ಹೊಂಡ ಅನ್ನೋದನ್ನು ಟಾಪಿಕ್ ಆಗಿ ಇವತ್ತು ತೊಗೊಂಡಿದ್ದೀನಿ ಅಂತಂದರೆ, ಸುಮಾರು ಜನಕ್ಕೆ ಕೃಷಿ ಹೊಂಡನ ಯಾವ ರೀತಿ ಮಾಡಬೇಕು, ತೋಟದ ಜಾಗಗಳಲ್ಲಿ ವಾಸ್ತುವಿನ ರೀತಿಯಲ್ಲಿ ಹಳ್ಳನ ನೀರಿನ ಸಂಪಿನ ಯಾವ ರೀತಿ ಮಾಡ್ಕೊಬೇಕು ಅನ್ನೋದೇ ತುಂಬ ಇಂಪಾರ್ಟೆಂಟ್ ವಿಚಾರ ಆಗಿರುತ್ತೆ. ಯಾಕೆ ಅಂತಂದರೆ, ಬೋರ್ವೆಲ್ಲು ನಮಗೆ ಗೊತ್ತಿಲ್ಲದೆ ಯಾವುದೋ ಒಂದು ಜಾಗದಲ್ಲಿ ಪಾಯಿಂಟ್ ಮಾಡಿರ್ತಾರೆ, ನೀರು ಸಿಕ್ಕಿರುತ್ತೆ. ಸಪೋಸ್ ದಕ್ಷಿಣದಲ್ಲೋ ಪಶ್ಚಿಮದಲ್ಲೋ ಎಲ್ಲೋ ಸಿಕ್ಕಿರುತ್ತೆ. ಅದೇ ಬೋರ್ವೆಲ್ ನೀರನ್ನ ಯಾವ ಜಾಗದಲ್ಲಿ ನಾವು ಸಂಪ್ ಮಾಡಿಕೊಂಡು ಅದನ್ನು ನಾವು ವಾಸ್ತುವಿನ ರೀತಿಲಿ ಬಳಕೆ ಮಾಡಿದ್ರೆ ಆ ಜಾಗದಲ್ಲಿ ನಾವು ಏನಾದರೂ ಒಂದು ಬೆಳೆ ಇಟ್ಟರೆ ಆ ಜಾಗದಿಂದ ನಾವು ಲಾಭನ ಯಾವ ರೀತಿ ಪಡೀಬೋದು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ ದಿನ ಅದರ ವಿಚಾರನ ನಿಮಗೆ ವಿವರವಾಗಿ ವಿವರಿಸ್ಲಿಕ್ಕೆ ಬಯಸ್ತೇನೆ. ಈ ವಿಡಿಯೋನ ನೀವು ಫಸ್ಟಿಂದ ಕೊನೆವರೆಗೂ ನೋಡಿ, ನಿಮಗೆ ತುಂಬ ವಿಚಾರ ಅರ್ಥ ಆಗುತ್ತೆ. ಅದೇ ರೀತಿ ಈ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನೋಡಿ, ಕೃಷಿ ಹೊಂಡ ಅನ್ನೋದು ಹಿಂದಿನ ಕಾಲದಲ್ಲಿ ಬಾವಿಗಳು ತೋಡ್ತಾಯಿದ್ರು, ಭೂಮಿಲಿ ಬಾವಿಲಿ ನೀರು ಬರ್ತಾಯಿತ್ತು. ಆಗ ಅದು ಒಂದು ವಾಸ್ತುವಿನ ವಿಚಾರ, ಅದು ಯಾವ ಭಾಗದಲ್ಲಿದೆ ಅನ್ನೋದು ಇಂಪಾರ್ಟೆಂಟ್ ಆಗ್ತಾಯಿತ್ತು. ಅದ ನಂತರ ಕೊಳವೆ ಬಾವಿ ಮಾಡಲಿಕ್ಕೆ ಹೊರಟರು. ಕೊಳವೆ ಬಾವಿಗಳಲ್ಲಿ ಯಾವ ಜಾಗದಲ್ಲಿ ನೀರು ಸಿಗುತ್ತೆ ಗೊತ್ತಾಗೋದಿಲ್ಲ. ಯಾವುದೋ ಒಂದು ನಂಬಿಕೆ ಮೇಲೆ ಪಾಯಿಂಟ್ ಮಾಡಿ ಯಾವುದೋ ಒಂದು ನೈಋತ್ಯದಲ್ಲೋ ದಕ್ಷಿಣದಲ್ಲೋ ಪಶ್ಚಿಮದಲ್ಲೋ ಎಲ್ಲೋ ಒಂದು ಬೋರ್ವೆಲ್ ಮಾಡಿರ್ತಾರೆ, ಅದು ಇಂಪಾರ್ಟೆಂಟ್ ಆಗೋದಿಲ್ಲ. ತೋಟದ ಭೂಮಿಗೆ ನೀವು ಬೋರ್ವೆಲ್ ಮಾಡೋದೇ ಒಂದು ಎಪಿಸೋಡ್ ಮಾಡ್ತೀನಿ, ಅದು ಬೇರೆ ವಿಚಾರ. ಆದರೆ ಅದು ಬೋರ್ವೆಲ್ಲಿಂದ ಡೈರೆಕ್ಟ್ ನಾವು ತೋಟಗಳಿಗೆ ಬಿಡೋಷ್ಟು ಸಾಕಾಗಷ್ಟು ನೀರಿನ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಈಗ ಕೃಷಿ ಹೊಂಡಗಳು ಕಾಮನ್ನಾಗಿ ಮಾಡೇ ಇರ್ತಾರೆ. ಅಂದರೆ ಒಂದು 10 by 20, 20 by 30 ಅಗಲ ಮಾಡಿ ಅದು ಡೀಪ್ ಒಂದು 10 ಅಡಿ 15 ಅಡಿ ಮಾಡಿ ಒಂದು ಪೇಪರ್ ಹಾಕಿ ಒಂದು ಕೃಷಿ ಹೊಂಡದ ರೀತಿಲಿ ಮಾಡ್ತಾರೆ. ಆ ಕೃಷಿ ಹೊಂಡನ ನಾವು ಯಾವ ಜಾಗದಲ್ಲಿ ಮಾಡಿಕೊಂಡ್ರೆ ಲಾಸ್ ಆಗುತ್ತೆ, ಯಾವ ಜಾಗದಲ್ಲಿ ಮಾಡಿಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ, ಆ ಜಾಗದಲ್ಲಿ ಕೃಷಿ ಹೊಂಡ ಮಾಡಿರೋ ಜಾಗದಲ್ಲಿ ನಾವು ವಾಸ್ತುವಿನ ರೀತಿಯಲ್ಲಿ ಮಾಡ್ಕೊಳೋದ್ರಿಂದ ಆ ಭಾಗದಲ್ಲಿ ಬೆಳೆಯೋಂಥ ಬೆಳೆಗಳಿಂದ ನಮಗೆ ಲಾಭ ಬರುತ್ತಾ, ಲಾಸ್ ಆಗದೆ ನಾವು ಹಾಕಿರೋದಕ್ಕೆ ಏನೋ ಒಂದಷ್ಟು ನಮಗೆ ಲಾಭ ಬರೋ ರೀತಿಲಿ ಅನುಕೂಲ ಆಗೋ ರೀತಿಲಿ ಕೃಷಿ ಹೊಂಡಗಳನ್ನ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನೀವು ಯಾವುದೇ ಒಂದು ಜಾಗ ಆಗಲಿ, ತೋಟದ ಜಾಗ, ಪಶ್ಚಿಮದ ರಸ್ತೆ ನಾನು ತೊಗೊಂಡಿದ್ದೇನೆ, ಪೂರ್ವದ ರಸ್ತೆ ಆಗ್ಬೋದು, ದಕ್ಷಿಣದ ರಸ್ತೆ ಆಗ್ಬೋದು, ಪಶ್ಚಿಮದ ರಸ್ತೆನೇ ಉತ್ತರದ ರಸ್ತೆನೇ ಆಗ್ಬೋದು. ಯಾವುದೇ ಒಂದು ರಸ್ತೆಗೆ ಒಂದು 3 ಎಕರೆನೋ 5 ಎಕರೆನೋ 2 ಎಕರೆನೋ 1 ಎಕರೆನೋ ನಿಮ್ಮದು ತೋಟದ ಭೂಮಿ ಎಷ್ಟೋ ಒಂದಷ್ಟು ಇರುತ್ತೆ. ಆ ಭಾಗದಲ್ಲಿ ನೀವು ಸುತ್ತು ಕಾಂಪೌಂಡು ಆದರೆ ಮಾಡ್ಕೊಂಡಿರ್ತೀರ, ಇಲ್ಲ ಅಂದರೆ ಸೀದಾ 4 ಕಡೆ ಬದುವಿರುತ್ತೆ ಅಥವಾ ಕಲ್ಲಿರುತ್ತೆ, ಬೌಂಡ್ರಿ ಇರುತ್ತೆ. ಅಂಥ ಜಾಗಗಳಲ್ಲಿ ನೀವು ಈ ರೀತಿಲಿ ನಡಿಗೆ ಅಥವಾ ಏನೋ ಒಂದು ಓಡಾಡೋದಕ್ಕೆ ಒಂದು ಬದು ಇರುತ್ತೆ.
ಅಂಥ ಜಾಗಗಳಲ್ಲಿ ನಾವು ಯಾವ ಜಾಗದಲ್ಲಿ ನಾವು ಕೃಷಿ ಹೊಂಡ ಮಾಡಿದ್ರೆ ನಮಗೆ ಅದರಿಂದ ಲಾಭ ಬರುತ್ತೆ ಅನ್ನೋದು ಇಂಪಾರ್ಟೆಂಟು. ಯಾಕಂದರೆ ಪಶ್ಚಿಮದಲ್ಲಿ ನೀವು ಒಡನಾಟ ಇದ್ದಾಗ ಈ ಭಾಗದಲ್ಲಿ ಮಾಡಿಬಿಡ್ತಾರೆ ಕೃಷಿ ಹೊಂಡ, ಇದು ರಾಂಗು. ನೈಋತ್ಯದಲ್ಲಿ ಮಾಡಬಾರ್ದು. ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ದಕ್ಷಿಣ ಆಗ್ನೇಯ ಎಲ್ಲೂ ಮಾಡಲೇಬಾರ್ದು. ಪಶ್ಚಿಮ ವಾಯುದಲ್ಲೂ ಕೃಷಿ ಹೊಂಡ ಮಾಡಬಾರ್ದು. ನಿಮ್ಮದು ಅರ್ಧ ಎಕರೆ ಇರಲಿ, 10 ಕುಂಟೆ ಇರಲಿ, 1 ಎಕರೆ ಇರಲಿ, 5 ಎಕರೆ ಇರಲಿ, ಕೃಷಿ ಹೊಂಡನ ನೋಡಿ, ಇದು ಈಶಾನ್ಯ ಭಾಗ, ಇದು ಪೂರ್ವ, ಇದು ಉತ್ತರ, ಇದು ಪಶ್ಚಿಮ, ಇದು ದಕ್ಷಿಣ. ಎಷ್ಟು ಎಕರೆ ಆದರೂ ಇರಲಿ, ನೀವು ಬೋರ್ವೆಲ್ಲು ಇಲ್ಲೆಲ್ಲ ಇರುತ್ತೆ ಅಥವಾ ಇಲ್ಲೆಲ್ಲ ಇರುತ್ತೆ ಅಥವಾ ಇಲ್ಲೇ ಇರುತ್ತೆ ಅಥವಾ ಈಶಾನ್ಯದಲ್ಲೇ ಇರುತ್ತೆ, ಅದು ಬೇರೆ ವಿಚಾರ. ನೀವು ಕೃಷಿ ಹೊಂಡನ ಮಾಡೋದೇ ಉಂಟು. ನೀವು ಅಲ್ಲಾದರೂ ಮಾಡ್ತೀರಾ, ಇಲ್ಲಾದರೂ ಮಾಡ್ತೀರಾ, ಎಲ್ಲಾದರೂ ಮಾಡ್ತೀರಾ. ಕೃಷಿ ಹೊಂಡನ ಮಾಡೋದನ್ನು ನೀವು ವಾಸ್ತುವಿನ ರೀತಿಯಲ್ಲಿ ಒಂದು ಒಳ್ಳೆ ಜಾಗದಲ್ಲಿ ಮಾಡ್ಕೊಳ್ಳಿ. ಆ ಕೃಷಿ ಹೊಂಡ ಯಾವತ್ತೂ ನಿಮಗೆ ನೋಡಿ ಅರ್ಧ ಏನು ಉತ್ತರದ ಮಧ್ಯಭಾಗ ಇದೆ ಅಲ್ಲಿಂದ ಈ ಕಡೆ ಇರಬೇಕು, ಈಶಾನ್ಯ ಭಾಗದಿಂದ ಉತ್ತರ ಈಶಾನ್ಯ. ಅದೇ ರೀತಿ ಪೂರ್ವದ ಮಧ್ಯಭಾಗದಿಂದ ಈ ಕಡೆ ಇರಬೇಕು. ಈ ಈಶಾನ್ಯ ಭಾಗದಲ್ಲೇ, ಈ ಭಾಗದಲ್ಲೇ ನೀವು ಕೃಷಿ ಹೊಂಡ ಮಾಡ್ಕೊಳ್ಬೇಕು. ವಾಯುವ್ಯ ಭಾಗದಲ್ಲಿ ಮಾಡಬಾರ್ದು, ನೈಋತ್ಯ ಭಾಗದಲ್ಲಿ ಮಾಡಬಾರ್ದು, ಆಗ್ನೇಯ ಭಾಗದಲ್ಲಿ ಮಾಡಬಾರ್ದು, ಮಧ್ಯಭಾಗದಲ್ಲೂ ಮಾಡಬಾರ್ದು. ನೀವು ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯ ಭಾಗದಲ್ಲಿ ನಿಮ್ಮ ಜಾಗದಲ್ಲಿ ಕೃಷಿ ಹೊಂಡ ಮಾಡಿ ಆ ಮಣ್ಣನ್ನು ನೈಋತ್ಯಕ್ಕೆ, ದಕ್ಷಿಣಕ್ಕೆ, ಪಶ್ಚಿಮಕ್ಕೆ ಹಾಕ್ಕೊಳ್ಳಿ, ಒಂದು ಲೆವೆಲ್ ಮಾಡ್ಕೊಳ್ಳಿ. ನೀವು ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದಲ್ಲಿ ಕೃಷಿ ಹೊಂಡ ಮಾಡಿಕೊಂಡು ಆ ಭಾಗದಿಂದ ನಿಮ್ಮ ತೋಟಕ್ಕೆ ಅಥವಾ ನಿಮ್ಮ ಕೃಷಿ ಭೂಮಿಗೆ ನೀರನ್ನು ಹಾಯಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ, ಈ ಕೃಷಿ ಹೊಂಡದಿಂದ ನೀವು ಬಳಕೆ ಮಾಡೋದ್ರಿಂದ ಈ ಜಾಗದಲ್ಲಿ ನೀವು ಇಡತಕ್ಕಂಥ ಬೆಳೆಗಳಲ್ಲಿ ನಿಮಗೆ ಅಧಿಕ ಲಾಭ ಬರುತ್ತೆ. ಈ ಕೃಷಿ ಹೊಂಡಗಳು ನಿಮಗೆ ಈ ಭಾಗದಲ್ಲಿರತಕ್ಕಂಥ ಬೆಳೆಗೆ ಬೆಳೆ ಹಾನಿ ಆಗದೇ ಇರೋ ರೀತಿ, ರೋಗ ಬಾಧೆ ಬರದೇ ಇರೋ ರೀತಿಲಿ, ಮತ್ತು ಅಧಿಕ ಖರ್ಚು ಆಗದೆ ಕಡಿಮೆ ಖರ್ಚಿನಲ್ಲಿ ನಿಮಗೆ ವ್ಯವಸಾಯದಲ್ಲಿ ಲಾಭ ಬರೋ ರೀತಿ ಅನುಕೂಲ ಕೊಡುತ್ತೆ. ಅದೇ ಅಲ್ಲದೆ ನೀರಿನ ಬಳಕೆಯೂ ತುಂಬ ವ್ಯವಸ್ಥಿತವಾಗಿ ಆಗುತ್ತೆ. ನೀವು ಏನು ಬೋರ್ವೆಲ್ ಇರುತ್ತೆ ಆ ವ್ಯವಸ್ಥಿತವಾಗಿ ಕೃಷಿ ಹೊಂಡ ನಾವು ಹೇಳಿರೋ ರೀತಿಲಿ ಮಾಡಿಕೊಂಡ್ರೆ ನಿಮಗೆ ಈ ಭಾಗದಲ್ಲಿ ಒಂದು ಒಳ್ಳೆಯ ರೀತಿಯ ಫಸಲನ್ನು ತೆಗಿಬೋದು ಮತ್ತು ಕೃಷಿಯಲ್ಲಿ ಲಾಭದಾಯಕವಾಗಿರುತ್ತೆ. ಹಾಗಾಗಿ ನೀವು ಕೃಷಿ ಹೊಂಡನ ಯಾವುದೇ ಕಾರಣಕ್ಕೂ ದಕ್ಷಿಣ, ಪಶ್ಚಿಮ, ನೈಋತ್ಯ ಭಾಗಗಳಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಇನ್ನೇನೋ ಅನುಕೂಲ ಇದೆ, ನನಗೆ ಇಲ್ಲೆಲ್ಲೋ ಬೇರೆ ಏನೋ ಒಂದು ವೈರಿಂದು, ಕರೆಂಟದು, ವಿದ್ಯುತ್ತದ ಕನೆಕ್ಷನ್ ಇಲ್ಲಿದೆ, ನೈಋತ್ಯದಲ್ಲಿ ನಂದು ಕಂಬ ಇದೆ, ಅಲ್ಲಿಂದ ಹತ್ರ ಇನ್ಯಾವುದೋ ಜಾಗದಲ್ಲಿ ಹತ್ರ ಇದೆ ಅಂತ ದಯಮಾಡಿ ಈ ಭಾಗಗಳಲ್ಲಿ ನೀವು ಕೃಷಿ ಹೊಂಡನ ಮಾಡಬೇಡಿ. ನೀವು ಕೃಷಿ ಹೊಂಡನ ಒಟ್ಟು ಜಾಗಕ್ಕೆ ಉತ್ತರ, ಉತ್ತರ ಈಶಾನ್ಯ, ಪೂರ್ವ, ಪೂರ್ವ ಈಶಾನ್ಯ ಭಾಗಗಳಲ್ಲೇ ಮಾಡಿಕೊಂಡ್ರೆ ನಿಮಗೆ ಅದು ಸಕ್ಸಸ್ ಕೊಡುತ್ತೆ ಮತ್ತು ಅಧಿಕವಾದ ಏಳಿಗೆಯನ್ನು ಕೊಡುತ್ತೆ, ಲಾಭ ಕೊಡುತ್ತೆ, ನಿಮಗೆ ಸಮರ್ಪಕವಾಗಿ ನೀರಿನ ಬಳಕೆ ಆಗುತ್ತೆ.
ಆದ್ದರಿಂದ ಯಾವುದೇ ಕಾರಣಕ್ಕೂ ನೀವು ಯಾವುದೋ ಒಂದು ಅನನುಕೂಲ ಇದೆ, ಅನುಕೂಲ ಇದೆ ಅಂತೇಳಿ ಬೇರೆ ಜಾಗಗಳಲ್ಲಿ ವಾಸ್ತುಗೆ ವಿರುದ್ಧವಾಗಿ ಕೃಷಿ ಹೊಂಡಗಳನ್ನು ಮಾಡಿದರೆ ಅದರಿಂದ ನಿಮಗೆ ಲಾಸ್ ಅನ್ನೋದು ಗ್ಯಾರಂಟಿ. ನನ್ನ ಕಣ್ಣು ಮುಂದೆ ಸುಮಾರು ಉದಾಹರಣೆಗಳಿದ್ದಾವೆ. ದಕ್ಷಿಣದಲ್ಲಿ, ಪಶ್ಚಿಮದಲ್ಲಿ, ನೈಋತ್ಯ ಭಾಗಗಳಲ್ಲಿ ಕೃಷಿ ಹೊಂಡಗಳು ಮಾಡಿಬಿಟ್ಟು ಇಲ್ಲೆಲ್ಲ ಲೈಟ್ ಕಂಬ ಇದೆ, ಇಲ್ಲಿನ್ನೇನೋ ಅನುಕೂಲ ಇದೆ ಅಂಥೇಳಿ ಮಾಡಿ ಆ ಭಾಗಗಳಲ್ಲಿ ನೀವು ನೀರಿನ ಶೇಖರಣೆ ಮಾಡಿ ಅಲ್ಲಿಂದ ಬಳಕೆ ಮಾಡಿ ಮಾಡೋಕ್ಕೆ ಹೋಗಿರೋರು ಆ ಭಾಗದಲ್ಲಿ ಬೆಳೆಗಳಲ್ಲಿ ನಷ್ಟ ಕಂಡಿದ್ದಾರೆ, ರೋಗ ಬಾಧೆಗಳು ಜಾಸ್ತಿ ಆಗಿದೆ, ನೀರಿನ ಸದ್ಬಳಕೆ ಆಗಿದೆ, ತುಂಬ ಲಾಸ್ ಆಗಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಭಾಗಗಳಲ್ಲಿ ನಿಷೇಧ ಮಾಡಿ, ಯಾವುದೇ ಕಾರಣಕ್ಕೂ ಕೃಷಿ ಹೊಂಡಗಳನ್ನು ಈ ಭಾಗದಲ್ಲಿ ಮಾಡಬೇಡಿ. ನಾನು ಹೇಳಿರುವ ರೀತಿ ಈಶಾನ್ಯ ಭಾಗಗಳಲ್ಲೇ ಮಾಡಿಕೊಂಡು ನೀವು ಅದನ್ನು ಬಳಕೆ ಮಾಡಿಕೊಳ್ಳಿ, ಅದರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಅದೇ ರೀತಿ ಈ ದಿನದ ಕೃಷಿ ಹೊಂಡದ ವಾಸ್ತುವಿನ ವಿಚಾರ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ನಮ್ಮ ಇರಾವಾಸ್ತು ಚಾನಲ್ನಲ್ಲಿ ಇದೇ ರೀತಿ ಒಳ್ಳೊಳ್ಳೆಯ ವಾಸ್ತು ವಿಡಿಯೋಗಳು ನಿಮ್ಮ ಮುಂದೆ ಬರ್ತವೆ. ಆದ್ದರಿಂದ ಯಾರೆಲ್ಲ ನಮ್ಮ ಇರಾವಾಸ್ತು ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆಯ ವಿಡಿಯೋಗಳ ಜೊತೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.